ಮತ್ತೆ YK YouTube ಚಾನಲ್ಗೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಭಾಳ ಪ್ರಮುಖವಾಗಿ ಒಂದು ಅನುಕಂಪದ ಆಧಾರದ ಮೇಲೆ ಉದ್ಯೋಗಗಳಿಗೆ ನೇಮಕಾತಿ ಮಾಡ್ಕೊಳ್ಳೋದ್ರ ಬಗ್ಗೆ ಮಾರ್ಗಸೂಚಿಗಳ ವಿಚಾರವಾಗಿ ಮಾತಾಡ್ತಾ ಇದ್ದೇವೆ. ಈಗ ನೇರವಾಗಿ ಸರ್ಕಾರಿ ನೌಕರಿ ಯಾವುದಿರುತ್ತೆ, ಅದರ ಜೊತೆಯಲ್ಲಿ ಕೆಲವೊಂದು ಸಾರ್ವಜನಿಕ ಉದ್ಯಮಗಳಲ್ಲಿ ಮತ್ತು ನಿಗಮ ಮಂಡಳಿಗಳಲ್ಲಿ ಅನುಕಂಪದ ಆಧಾರದ ಮೇಲೆ ಉದ್ಯೋಗ ನೀಡೋದಕ್ಕೆ ಸರ್ಕಾರ ಯಾವ್ಯಾವ ಮಾರ್ಗಗಳನ್ನು ಅನುಸರಿಸಿದೆ ಅನ್ನೋದ್ರ ಬಗ್ಗೆ ಒಂದು ನಡಾವಳಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಹೊರಡಿಸಿದೆ. ಅದನ್ನು ಕುರಿತು ಮಾತಾಡ್ತಾ ಇದ್ದೀವಿ. ನೌಕರಿ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಪ್ರಮುಖ. ಅದರ ಮೇಲೆ ಆ ಒಂದು ನೌಕರನ ಒಂದು ನೌಕರಿ ಮೇಲೆ ಕುಟುಂಬದ ಸಾಕಷ್ಟು ಜನರು ಅದರ ಅವಲಂಬಿಸಿರ್ತಾರೆ. ಅದರಿಂದ ಅನ್ನ, ಆಹಾರ, ಬಟ್ಟೆ ಇತ್ಯಾದಿಗಳ ಜೀವನವನ್ನು ಕಂಡುಕೊಂಡಿರ್ತಾರೆ. ಹಾಗಾಗಿ ಅವರು ಸತ್ತ ನಂತರದ ದಿನಮಾನಗಳಲ್ಲಿ ಅವ್ರ ಕುಟುಂಬ ತುಂಬ ಆರ್ಥಿಕ ಸಂಕಷ್ಟಕ್ಕೆ ಈಡಾದಂಥ ಸಂದರ್ಭದಲ್ಲಿ ಅವರ ಜೀವನ ನಿರ್ವಹಣೆ, ಊಟ ಬಟ್ಟೆಗೆ ತುಂಬ ಕಷ್ಟಪಡಬೇಕಾದ ಪರಿಸ್ಥಿತಿಯನ್ನು ಮನಗಂಡಿರ್ತಕ್ಕಂತಹ ರಾಜ್ಯ ಸರ್ಕಾರ ಅವರ ಕುಟುಂಬದಲ್ಲಿ ಏನು ಅವರು ಅವಲಂಬಿತಿರ್ತಾರೆ, ಮದುವೆ ಆಗಿರೋರ್ಗಾದರೆ ಅವರ ಹೆಂಡತಿ ಮತ್ತು ಮಕ್ಕಳು, ಮದುವೆ ಆಗದೇ ಇರೋರ್ಗಾದರೆ ಅವರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಯಾರು ಇರ್ತಾರೆ ಅವರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ಸಿ ಮತ್ತು ಡಿ ಗ್ರೂಪ್ಗಳಲ್ಲಿ ಇರ್ತಕ್ಕಂತಹ ಹುದ್ದೆಗಳನ್ನು ಕೊಟ್ಟು ಅವರ ಕುಟುಂಬದ ನಿರ್ವಹಣೆಗೆ ನೆರವಾಗ್ತಕ್ಕಂಥದ್ದು ಸರ್ಕಾರದ ಒಂದು ಮಾನವೀಯ ನಡೆ. ಅದ್ರ ಬಗ್ಗೆ ಏನು ಹೇಳಿದ್ದಾರೆ ಅಂತೇಳಿ ನಾವೊಂದು ವಿಡಿಯೋದಲ್ಲಿ ಹೇಳ್ತೀವಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು, ಗೆಜೆಟ್ ನೋಟಿಫಿಕೇಷನ್ನು ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ನಾವು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಈಗ ಈ ಒಂದು ಅನುಕಂಪದ ಆಧಾರದ ಹುದ್ದೆಗೆ ಏನೆಲ್ಲ ನಿಯಮಗಳನ್ನು ಹೇಳಿದೆ ಸರ್ಕಾರ ಅಂತಕ್ಕಂಥದ್ರ ಬಗ್ಗೆ ಮಾತಾಡೋಣ. ಇಲ್ಲಿ ಯಾವಾಗ ಯಾವಾಗ ಯಾವ್ಯಾವ ಇಸ್ವಿನಲ್ಲಿ ಏನೇನು ತಿದ್ದುಪಡಿ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತಾರೆ. ನೋಡಿ, ಇಲ್ಲಿಂದ ಹೇಳ್ತಾ ಹೋಗ್ತಾರೆ. ಆದೇಶ ಸಂಖ್ಯೆ ಈಗ 21 ಡಿಸೆಂಬರ್ 2020ರಿಂದ ಅದೇನಾಗಿದೆ ಅಂತೇಳಿ. ಸಾರ್ವಜನಿಕ ಉದ್ದಿಮೆಗಳ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಉದ್ದಿಮೆಗಳು, ನಿಗಮಗಳು, ನಿಗಮ ಮಂಡಳಿಗಳು, ಸಂಸ್ಥೆಗಳು ಕರ್ನಾಟಕ ನಾಗರಿಕ ಸೇವಾ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ನಿಯಮ ಏನು 1996 ಇದೆ, ಅದರಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನು ಮಾಡ್ತಾ ಈ ರೀತಿ ಹೇಳ್ತಾರೆ. ಈ ಆದೇಶವು ಹಿಂದಿನ 3 ವರ್ಷಗಳಿಂದ ಸತತವಾಗಿ ಲಾಭದಲ್ಲಿರುವ ಉದ್ದಿಮೆ, ನಿಗಮ ಮಂಡಳಿ, ಸಂಸ್ಥೆಗಳಿಗೆ ಕಡ್ಡಾಯವಾಗಿ ಅನ್ವಯ ಮಾಡಲೇಬೇಕು ಅಂತ ಹೇಳ್ತಾರೆ. ಹಿಂದಿನ 3 ವರ್ಷಗಳಲ್ಲಿ ಸತತವಾಗಿ ನಷ್ಟದಲ್ಲಿರುವ ಉದ್ದಿಮೆ, ನಿಗಮ ಮಂಡಳಿಗಳು, ಸಂಸ್ಥೆಗಳು ತಮ್ಮ ಆಡಳಿತ ಮಂಡಳಿಯ ವಿವೇಚನೆಗೆ ಒಳಪಟ್ಟು ಸದರಿ ಆದೇಶವನ್ನು ಅನ್ವಯಿಸಿಕೊಳ್ಳತಕ್ಕದ್ದು ಅಂತ ಹೇಳ್ತಾರೆ. ಸರ್ಕಾರದ ಸಾಕಷ್ಟು ಉದ್ಯಮಗಳಿವೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೆಲವೊಂದು ಸರ್ಕಾರದ ಅಡಿಯಲ್ಲಿ ಕೆಲವೊಂದು ಉದ್ಯಮ ನಿಗಮ ಮಂಡಳಿಗಳಿರ್ತಾರೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಸಾಕಷ್ಟು ನಿಗಮಗಳು, ಮಂಡಳಿಗಳು, ಸಂಸ್ಥೆಗಳು, ಉದ್ದಿಮೆಗಳು ಕೆಲ ಕಾರ್ಯನಿರ್ವಹಿಸುತ್ತೆ. ಎಕ್ಸಾಂಪಲ್ ಹೇಳೋದಾದರೆ ನಾವು ಇಂಪಾರ್ಟೆಂಟಾಗಿ ಈಗ BMTC, KSRTC ಏನು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಗಿದೆ, ಮತ್ತು ಏನೀಗ KEB ಇದೆ. ಆಮೇಲೆ ಕ್ರೈಸ್ಟ್ ಸಂಸ್ಥೆಯಲ್ಲಿ ಏನು ಮೊರಾರ್ಜಿ ಮತ್ತು ಮೊರಾರ್ಜಿ ಶಾಲೆಗಳಿದ್ದಾವೆ, ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳಿದ್ದಾವೆ, ಇವೆಲ್ಲ ನಿಗಮಗಳಿಗೆ ಸೇರಿರ್ತಕ್ಕಂಥದ್ದು. ಮತ್ತಿತರ ಉದ್ಯಮಗಳು, ಮಂಡಳಿಗಳು ಸಾಕಷ್ಟು ಇರ್ತವೆ. ಅದರಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ನೌಕರರು ಮೃತಪಟ್ಟಾಗ ಅವರ ಅವಲಂಬಿತರಿಗೆ ಒಂದು ಕೆಲಸ ಕೊಡ್ತಕ್ಕಂಥ ಅನುಕಂಪದ ಆಧಾರದ ಅಧಿಸೂಚನೆ ಏನಿದೆ, ಅವರಿಗೆಲ್ಲ ಇದು ಅನ್ವಯ ಆಗ್ತದೆ. ನೆಕ್ಸ್ಟು ಇವರು ಎಲ್ಲ ಉದ್ದಿಮೆ ಅಥವಾ ನಿಗಮ ಮಂಡಳಿ ಸಂಸ್ಥೆಗಳಲ್ಲಿ ನೇರ ನೇಮಕಾತಿಗೆ ಲಭ್ಯವಿರುವ ಹುದ್ದೆಗಳು ಹಾಗೂ ಅನುಕಂಪದ ಆಧಾರದ ಇತ್ಯರ್ಥ ಅರ್ಜಿಗಳ ಮಾಹಿತಿ ಕೇಂದ್ರೀಕೃತ ಲಭ್ಯ ಇರುವಂತೆ ಡೇಟಾಬೇಸ್ ತಯಾರಿಸಿಕೊಳ್ಳುವ ಅನುಭವ ಒಂದರಲ್ಲಿ ಇರುವಂತೆ ನಮೂನೆಯಲ್ಲಿ ಈ ಆದೇಶ ಹೊರಡಿಸಿದ ಒಂದು ತಿಂಗಳ ಸರ್ಕಾರಕ್ಕೆ ಒದಗಿಸುವುದು ಮತ್ತು ಪ್ರತಿ 3 ತಿಂಗಳಿಗೊಮ್ಮೆ ಮಾಹಿತಿಯನ್ನು ತಪ್ಪದೆ ನವೀಕರಿಸುವುದು ಅಂತೇಳಿ ಎಲ್ಲ ಇಲಾಖೆಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಇಲಾಖೆ ಅನ್ನೋದಕ್ಕಿಂತ ನಿಗಮ ಮಂಡಳಿಗಳು ಅಂತೇಳಿ ನಾವು ಕರೀಬೋದು. ಈಗಾಗಲೇ ಅನುಕಂಪದ ಆಧಾರದ ಮೇಲೆ ಯಾರು ಅರ್ಜಿ ಸಲ್ಲಿಸೋರೋ ಆ ಪ್ರಕರಣಗಳನ್ನು ಯಾವ ರೀತಿ ಇತ್ಯರ್ಥಪಡಿಸಬೇಕು. ಈಗ ಮೃತ ನೌಕರರ ಕುಟುಂಬಕ್ಕೆ ಆರ್ಥಿಕ ಆಸರೆ ನೀಡುವುದಾಗಿರುವುದರಿಂದ ಮೃತ ನೌಕರನ ವಿಧವೆಯನ್ನು ನೇಮಕಾತಿಗೆ ಪರಿಗಣಿಸುವ ಸಂದರ್ಭದಲ್ಲಿ ಗರಿಷ್ಠ ವಯೋಮಿತಿ ಸಂಬಂಧದಲ್ಲಿ, ಅಂದರೆ ಅವರು ಈಗ ಒಂದು 40, 45 ಎಷ್ಟೋ ಏಜ್ ಲಿಮಿಟ್ ಇಟ್ಟಿರ್ತಾರೆ, ಅವರ ಮ್ಯಾಕ್ಸಿಮಮ್ ಅಷ್ಟಿರ್ತದೆ. ಅದನ್ನು ಮೀರಿದಂಥ ಸಂದರ್ಭದಲ್ಲಿ ಸರ್ಕಾರದ ಸಹಾನುಮತಿ ಪಡೆದು ಕ್ರಮ ವಹಿಸಬೇಕು. ಹಾಗೂ ಆರ್ಥಿಕ ಸೌಲಭ್ಯವನ್ನು ನೇಮಕಾತಿಗೆ ಹಾಜರಾದ ದಿನದಿಂದ ಕೊಡಬೇಕು. ಯಾವತ್ತೂ ಅಷ್ಟೇ ಅವ್ರು ಏನು ಸ್ಯಾಲ್ರಿ ಕೊಡಬೇಕಾದ ಸೌಲಭ್ಯಗಳು ಕೊಡಬೇಕು, ಆರ್ಥಿಕವಾದ ಸೌಲಭ್ಯ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ನೇಮಕಾತಿ ಆದೇಶ ಪಡೆದು ಅವ್ರು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡು ದಿನದಲ್ಲಿಂದಲೇ ಅದನ್ನು ಅನ್ವಯ ಮಾಡೋದು. ಮತ್ತು ಮೃತ ನೌಕರನ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಉದ್ಯಮಿ ನಿಗಮ ಮಂಡಳಿ ಸಂಸ್ಥೆಗಳಲ್ಲಿ ಮೃತ ನೌಕರನ ಅವಲಂಬಿತ ಅರ್ಜಿದಾರರನ್ನು ನೇಮಕ ಮಾಡಿಕೊಳ್ಳುವ ಖಾಲಿ ಹುದ್ದೆ ಲಭ್ಯವಿಲ್ಲದ ಸಂದರ್ಭದಲ್ಲಿ ಸಾರ್ವಜನಿಕ ಉದ್ಯಮಗಳ ಇಲಾಖೆ ವ್ಯಾಪ್ತಿಯಲ್ಲಿ ಬೇರೆ ಬೇರೆ, ಅಂದರೆ ಅದೇ ನಿಗಮದಲ್ಲೇ ಕೊಡಬೇಕು ಅಂತೇನಿಲ್ಲ. ಸರ್ಕಾರ, ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಇದು ಒಂದು ನಿಗಮ, ಎಕ್ಸಾಂಪಲ್ KSRTCನಲ್ಲಿ ಅದೇನು ಖಾಲಿ ಹುದ್ದೆಗಳಿರಲಿಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಬೇರೆ ಇರ್ತದೆ. ಸರ್ಕಾರ, ಕರ್ನಾಟಕ ಸರ್ಕಾರದ ನಿಗಮ ಮಂಡಳಿಗಳು, ಉದ್ಯಮಿಗಳು, ಅದರಲ್ಲಾದ್ರೂ ಕೊಡಲೇಬೇಕು. ಮೀಸಲಾತಿ ಮಾಡಿ ಮೀಸಲಿಟ್ಬಿಡಿ, ಅವಕ್ಕೆ ಪೋಸ್ಟ್ ಎತ್ತಿಡಿ ಅಂತೇಳಿ ಹೇಳ್ತಾ ಹೋಗ್ತಾರೆ. ಈ ರೀತಿ ಉದ್ದಿಮೆ ನಿಗಮ ಮಂಡಳಿ ಸಂಸ್ಥೆಗಳು ಮಂಜೂರಾದ ಹುದ್ದೆ ಅನುಕಂಪದ ಆಧಾರದ ನೇಮಕಾತಿಗೆ ಅರ್ಹವಿರುವ ಅರ್ಜಿಗಳು ಬಾಕಿ ಇರಿಸ್ಕೊಂಡು ಯಾರಾದರೂ ಅರ್ಹರಿದ್ದರೆ ಅಂಥ ಹುದ್ದೆಗೆ ಅವರಿಗೆ ಕೊಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಗುತ್ತಿಗೆ ಆಧಾರದ ಮೇಲೆ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ ಅದನ್ನು. ನೆಕ್ಸ್ಟ್, ಉದ್ದಿಮೆ ನಿಗಮ ಮಂಡಳಿ ಸಂಸ್ಥೆಗಳ ಮಂಜೂರಾದ ಒಟ್ಟು ಸಿ ಮತ್ತು ಡಿ ದರ್ಜೆ ಹುದ್ದೆಗಳಿಗೆ ಕೊಡೋದು. ಸಿ ಗ್ರೂಪು, ಡಿ ಗ್ರೂಪು ಹುದ್ದೆಗಳನ್ನೇ ಕೊಡೋದು ಅವರು. ಇದನ್ನು ಬಿಟ್ಟು ಎ ಗ್ರೂಪು, ಬಿ ಗ್ರೂಪ್ ಹುದ್ದೆಗಳನ್ನು ಯಾವುದೇ ಕಾರಣಕ್ಕೂ ಅನುಕಂಪದ ಆಧಾರದ ಮೇಲೆ ಕೊಡಲ್ಲ. ನಿಮ್ಮ ಪೋಷಕರು ಅಥವಾ ಗಂಡ ಹೆಂಡತಿ ಯಾರಾದರೂ ಆ ಹುದ್ದೆನಲ್ಲಿ ಏನು ಎ ಗ್ರೂಪ್, ಬಿ ಗ್ರೂಪ್ ಹುದ್ದೆಯಲ್ಲಿದ್ದು ಮರಣ ಹೊಂದಿದ್ರೂ ಸಹ ಅವರ ಅವಲಂಬಿತರಿಗೆ ಅವ್ರು ಕೊಡ್ತಕ್ಕಂಥದ್ದು ಸಿ ಮತ್ತು ಡಿ ದರ್ಜೆ ಹುದ್ದೆಗಳನ್ನೇ ಹೊರತು ಎ ಮತ್ತು ಬಿ ದರ್ಜೆ ಹುದ್ದೆಗಳನ್ನು ಕೊಡುವುದಿಲ್ಲ. ಅದಕ್ಕೆ ಅನುಕಂಪದ ಆಧಾರದ ಮೇಲೆ ನೇಮಕ ಮಾಡೋದಕ್ಕೋಸ್ಕರನೇ 5%ರಷ್ಟು ಹುದ್ದೆಗಳನ್ನು ಮೀಸಲಿಟ್ಟುಬಿಡಿ ಅಂತೇಳಿ ನನ್ನ ಕಡೆ ಹೇಳ್ತಾ ಇದ್ದಾರೆ. ಮೃತ ನೌಕರನ ಉದ್ದಿಮೆ ನಿಗಮ ಮಂಡಳಿ ಸಂಸ್ಥೆ ಕ್ರಮಬದ್ಧವಾಗಿ ನೇಮಕ ಹೊಂದಿರಬೇಕು. ಸೇವಾ ನಿವೃತ್ತಿಯ ನಂತರ ಮರು ನೇಮಕಗೊಂಡಿರುವ ಪ್ರಕರಣಗಳನ್ನು ಇಲ್ಲಿ ಪರಿಗಣಿಸಬಾರದು ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಸಿ ಮತ್ತು ಡಿ ದರ್ಜೆ ನೌಕರ ವೃಂದ ಮತ್ತು ನೇಮಕಾತಿ ನಿಯಮಗಳು ಇಲ್ಲದಿದ್ದಲ್ಲಿ ಕೆಳದರ್ಜೆ ಹುದ್ದೆಗಳ ನೇಮಕಾತಿಗೆ ಮಾತ್ರ ಪರಿಗಣಿಸಬೇಕು ಅಂತ ಹೇಳ್ತಾರೆ.
ಹುದ್ದೆಗೆ ನಿಗದಿಪಡಿಸಿರುವಂಥ ವಿದ್ಯಾರ್ಹತೆ ಅವಶ್ಯಕ ಇರುವ ನಿರ್ದಿಷ್ಟ ಅರ್ಹತೆಗಳನ್ನು ಅವಲಂಬಿತ ಅಭ್ಯರ್ಥಿ ಹೊಂದಿರಬೇಕು. ಅಂದರೆ ಏನು ಹೇಳ್ತಾರೆ, ಈಗ ಅವರು ಒಂದು FDA level ಥರದ ಹುದ್ದೆಗಳು ಕೊಡಬೇಕು ಅಂತಂದರೆ ಅವರು ಮಿನಿಮಮ್ ಡಿಗ್ರಿ ಆಗಿರಲೇಬೇಕು. ಈಗ ಒಂದು SDA level ಕೊಡಬೇಕು ಅಂದರೆ ಅವ್ರಿಗೆ PUC ಆಗಿರಲೇಬೇಕು. ಇನ್ನಿತರ ಡಿ ಗ್ರೂಪ್ ಹುದ್ದೆಗಳನ್ನೇನು ಕೊಡಬೇಕು ಅಂದರೆ ಅವರಿಗೆ SSLCನೋ 7ನೇ ತರಗತಿನೋ ನಿಗದಿಪಡಿಸಿರ್ತಾರೆ, ಅಷ್ಟು ಪಡ್ಕೊಂಡಿರಲೇಬೇಕು. ಅವರು ಪಡ್ಕೊಳ್ಳಿಲ್ಲ ಅಂದರೆ ತೀರಾ ಕೆಳ ಹಂತದ ಹುದ್ದೆಗಳನ್ನು, ಲಾಸ್ಟ್ ಡೆಡ್ ಎಂಡ್ ಯಾವ್ದು ಇರ್ತೈತೆ ಆ ಹುದ್ದೆಗಳನ್ನು ಅವ್ರು ಏನು ಮಾಡ್ತಾರೆ, ಕೊಡ್ತಾರೆ. ಮೃತ ನೌಕರನ ಕುಟುಂಬದ ಎಲ್ಲ ಮೂಲಗಳಿಂದ ಬರೋ ಒಟ್ಟು ಮಾಸಿಕ ಆದಾಯ ರಾಜ್ಯ ಸರ್ಕಾರದ ಪ್ರಥಮ ದರ್ಜೆ ಸಹಾಯಕ ಅಥವಾ ಸಂಸ್ಥೆ ತತ್ಸಮಾನ ಹುದ್ದೆಯ ಮಾಸಿಕ ಕನಿಷ್ಠ ಮೂಲ ವೇತನ ಮತ್ತು ಅದಕ್ಕೆ ಸಲ್ಲುವ ಭತ್ಯೆಗಳಿಗಿಂತ ಜಾಸ್ತಿ ಇರಬಾರದು. ಇವತ್ತಿಗೆ 27,000 ಸಮಥಿಂಗ್ ಏನೋ ಇದೆ ಒಂದು FDA ಸ್ಕೇಲ್ಗೆ. ಅಷ್ಟರಿಂದ ಒಳಗಡೆ ಅವ್ರಿಗೆ ಫರ್ ಮಂತ್, ಅಲ್ಲಿಗೆ ನೀವು ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ಒಂದು 3.5ರಿಂದ 4 ಲಕ್ಷದ ಒಳಗಡೆ ಆದಾಯ ಇದ್ದವರಿಗೆ ಮಾತ್ರ ಅನುಕಂಪದ ಆಧಾರದ ಹುದ್ದೆಗಳು ಕೊಡ್ತಾರೆ. ನಿಮ್ಗೆ ಅದಕ್ಕಿಂತ ಹೆಚ್ಚಿಗೆ ಏನಾದರೂ ಆದಾಯದ ಮೂಲಗಳೇನಾದರೂ ಇದ್ದರೆ ನೀವು ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ ಅನುಕಂಪದ ಆಧಾರದ ಮೇಲೆ ಹುದ್ದೆನ. ಮತ್ತು ಕುಟುಂಬದ ನಿವೃತ್ತಿ ವೇತನ ಮತ್ತು ಉಪದಾನಗಳನ್ನು ಪರಿಗಣಿಸಬಾರ್ದು. ಈಗ ಒಬ್ಬ ನೌಕರ ಸತ್ತ ಅಂತಂದರೆ ಅವ್ರನ್ನ ಅವಲಂಬಿಸಿದ್ದಾರೆ ಅವ್ರಿಗೆ ಹೆಂಡ್ತಿಗೆ, ಅದರಲ್ಲೂ ಪ್ರಮುಖವಾಗಿ ಹೆಂಡ್ತಿಗೆ ಏನು ಮಾಡ್ತಾರೆ ಅಂದರೆ ನಿವೃತ್ತಿ ವೇತನ ಕೊಡ್ತಾ ಇರ್ತಾರೆ. ಅಂದರೆ ಇವು ನೌಕರರಿಗೆ ಕೊಡಬೇಕಾಗಿರ್ತದೆ, ಅದ್ರ ಬದಲು ಅವ್ರಿಗೆ ಕೊಡ್ತಾ ಇರ್ತಾರೆ ಆ ವೇತನವನ್ನು. ಹಾಗಾಗಿ ಅದನ್ನು ಪರಿಗಣಿಸಂಗಿಲ್ಲ ಅಂತ ಹೇಳ್ತಾರೆ. ಮೃತ ನೌಕರನ ಮಗ ಮಗಳು ವ್ಯಾಖ್ಯೆಯಲ್ಲಿ ಕಾನೂನುಬದ್ಧವಾಗಿ ದತ್ತು ಪಡೆದಿದ್ದರೆ ದತ್ತು ಪಡೆದಿರ್ತಕ್ಕಂಥ ಮಗ ಮಗಳು ಸಹ ಈ ಸೌಲಭ್ಯಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಮೃತ ನೌಕರನು ಅವಿವಾಹಿತ ಆಗಿದ್ದಲ್ಲಿ ಮತ್ತು ಕುಟುಂಬದ ಈತನೇ ಪೋಷಣೆ ಮಾಡ್ತಿದ್ದಲ್ಲಿ ಅವಿವಾಹಿತ ಸಹೋದರ ಸಹೋದರಿಯರಲ್ಲಿ ಹಿರಿಯರು ಯಾರಿರ್ತಾರೆ, ಸೀನಿಯರಿಟಿ ಪ್ರಕಾರ ಏನು ಮಾಡಬೇಕು ಅಂದರೆ ಅನುಕಂಪದ ಆಧಾರದ ನೇಮಕಾತಿಗೆ ಪರಿಗಣಿಸಬೇಕು. ಅನುಕಂಪದ ಆಧಾರದ ನೇಮಕಾತಿ ಮೂಲಕ ಉದ್ಯೋಗ ಪಡೆಯುವ ಮೃತ ನೌಕರನ ಅವಲಂಬಿತ ಸದಸ್ಯರಿಂದ ಮೃತ ನೌಕರನ ಎಲ್ಲ ಅವಲಂಬಿತ ಸದಸ್ಯರು ಪೋಷಣೆ ಮಾಡುವ ಬಗ್ಗೆ ಮುಚ್ಚಳಿಕೆ ಕೊಡಲೇಬೇಕು. ಇಷ್ಟು ಜನ ಅವಲಂಬಿಸಿದ್ದೀವಿ, ಇಷ್ಟು ಜನಕ್ಕೆ ನಾನು ಸಾಕಬೇಕಾಗ್ತದೆ, ಇಂಥವ್ರು ಉದ್ಯೋಗದಲ್ಲಿದ್ದವ್ರು ಇಷ್ಟು ಜನ ಸಾಕ್ತಾಯಿದ್ರು, ಈಗ ಅವರಿಲ್ಲ, ಈಗ ಇವ್ರು ಸಾಕ್ತಾರೆ ಅಂತೇಳಿ. ಮತ್ತು ಈಗ ನಾವು ಹೇಳೋದು ಸೀನಿಯಾರಿಟಿ ಪ್ರಕಾರನೇ ಬರಬೇಕು ಮಕ್ಕಳಲ್ಲಿ. ಈಗ ಯಾರೋ ಒಬ್ಬ ವ್ಯಕ್ತಿ ನೌಕರಿಯಲ್ಲಿದ್ದ, ಅವ್ರಿಗೆ 4 ಜನ ಮಕ್ಕಳಿರ್ತಾರೆ ಅಂತ ನಾವು ಲೆಕ್ಕ ಹಾಕೋದಾದರೆ ಮೊದಲನೇವ್ರಿಗೆ ಪರಿಗಣಿಸ್ಬೇಕು. ಮೊದಲನೇವ್ರು ನನಗೆ ಬೇಡ ಅಂತೇಳಿ ಬರ್ಕೊಟ್ಟಿದ್ದಲ್ಲಿ ಎರಡನೇವ್ರು ಪರಿಗಣಿಸ್ಬೇಕು, ಎರಡನೇವ್ರು ಬರ್ಕೊಟ್ಟಿದ್ದಲ್ಲಿ ಮೂರನೇವ್ರು ಪರಿಗಣಿಸ್ಬೇಕು ಅಂತೇಳಿ ಇದು ಅನುಕಂಪದ ಹುದ್ದೆಗಳಲ್ಲಿ ಅದು ರೂಲ್ಸನ್ನು ಮಾಡ್ಕೊಂಡಿದ್ದಾರೆ. ಇಲ್ಲೂ ಅದನ್ನೇ ಅವ್ರು ಏನು ಮಾಡ್ತಾರೆ, ಫಸ್ಟ್ ಹಿರಿಯರಿಗೆ ಆದ್ಯತೆಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್, ಮೃತ ನೌಕರರ ನಿಧನದ ನಂತರ ಪತ್ನಿ ಅನುಕಂಪದ ಆಧಾರದ ಹುದ್ದೆಗೆ ಅರ್ಹರಿಲ್ಲದಿದ್ದಲ್ಲಿ ನೌಕರನ ನಿಧನದ ದಿನಾಂಕದಿಂದ 1 ವರ್ಷದ ಒಳಗೆ ಅವರ ಮಗ ಅಥವಾ ಮಗಳಿಗೆ 18 ವರ್ಷ ತುಂಬುವಂತಿದ್ದರೆ 18 ವರ್ಷ ತುಂಬಿದ ದಿನಾಂಕದಿಂದ ಮತ್ತು 1 ವರ್ಷದವರೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾರೆ. ಬಟ್ 18 ವರ್ಷ ತುಂಬಿರೋರಾಗಿದ್ದರೆ ಅವ್ರಿಗೆ ಒಂದು ವರ್ಷದೊಳಗೆ ಡೆದ್ದೇ ಇರ್ತೈತೆ. ಆ ಒಂದು ವರ್ಷದೊಳಗಡೆ ಅವರು ಪ್ರೋಸೆಸ್ಸನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಅದಕ್ಕೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಹಾಕಬೇಕಾಗುತ್ತೆ. ನಾವು ಮತ್ತೊಂದು ವಿಡಿಯೋದಲ್ಲಿ ಅನುಕಂಪದ ಆಧಾರದ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಮಾಡಿಸಿಟ್ಕೊಳ್ಬೇಕಾಗುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತೀವಿ. ಈ ಮೇಲಿನ ಎಲ್ಲ ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಲ್ಲಿ ಯಾವುದೇ ರೀತಿಯ ಗೊಂದಲಗಳಿದ್ದರೆ ಅವಶ್ಯಕ ಸಂದರ್ಭದಲ್ಲಿ ಮಾತ್ರ ಆಡಳಿತ ಇಲಾಖೆ ಮುಖಾಂತರ ಸಾರ್ವಜನಿಕ ಉದ್ಯಮಗಳ ಇಲಾಖೆಯನ್ನು ಸಂಪರ್ಕಿಸಬೇಕು ಅಂತೇಳಿ ಹಾಕಿದ್ದಾರೆ. ಮತ್ತು ಕೆಲವೊಂದು ಅವ್ರು ಏನೇನು ಫಿಲಪ್ ಮಾಡಬೇಕು ಅನ್ನೋ ನಮೂನೆಗಳನ್ನು ಸಹ ಇಲ್ಲಿ ಹಾಕ್ತಾ ಹೋಗಿದ್ದಾರೆ. ನೀವು ಇದನ್ನು ಈ ವಿಡಿಯೋದಲ್ಲಿ ನೋಡ್ಬೋದು. ಅನುಕಂಪದ ಆಧಾರದ ನೇಮಕಾತಿಗೆ ಅರ್ಜಿ ನಮೂನೆ ಯಾವ ರೀತಿ ಇದೆ, ಇದರಲ್ಲಿ ಏನೇನು ಕೇಳಿದ್ದಾರೆ ಅಂತ ಎಲ್ಲ ಗೊತ್ತಾಗುತ್ತೆ ನೋಡಿ. ಇಲ್ಲೇನೆ ಪೂರ್ಣ ಹೆಸರು ಮತ್ತು ಇತ್ತೀಚಿನ ಪಾಸ್ಪೋರ್ಟ್ಸ್ ಅಳತೆಯ ಒಂದು ಭಾವಚಿತ್ರ, ಸಂಪರ್ಕದ ವಿಳಾಸ, ಶಾಶ್ವತ ವಿಳಾಸ, ಜನ್ಮ ದಿನಾಂಕ, ವಯಸ್ಸು, ವಿದ್ಯಾರ್ಹತೆ, ಅರ್ಜಿದಾರನು ಮೃತ ನೌಕರನಿಗೆ ಹೊಂದಿರತಕ್ಕಂಥ ಸಂಬಂಧನ, ಇವ್ರ ಹೆಂಡ್ತಿನ ಅಥವಾ ಗಂಡ ಆಗಬೇಕಾ ಅಥವಾ ಮಕ್ಕಳು ಏನು ಅಂತ ಎಲ್ಲ ಇರುತ್ತೆ. ಜಾತಿ ಇರ್ತದೆ, ಭಾಳ ಇಂಪಾರ್ಟೆಂಟಲ್ಲಿ. ಯಾಕೆಂದರೆ ಸಾಮಾನ್ಯನ, ಹಿಂದುಳಿದನ, ಪರಿಶಿಷ್ಟ ಜಾತಿ, ಪಂಗಡನ ಪರ್ಟಿಕ್ಯುಲರ್ ಮೆನ್ಷನ್. ಮೃತ ನೌಕರನ ವಿವರ, ಮೃತ ನೌಕರ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ದ, ಹೆಸರೇನು, ಯಾವ ಹುದ್ದೆಯನ್ನು ಹೊಂದಿದ್ದ, ಏನೋ ಒಂದು ಮದುವೆ ಆಗಿದ್ದಾನ ಇಲ್ವಾ, ಮರಣ ಹೊಂದಿದ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸಿದ ಸ್ಥಳ ಯಾವುದು, ದಿನಾಂಕ ಎಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಮತ್ತು ಕುಟುಂಬದ ವಾರ್ಷಿಕ ಆದಾಯದ ವಿವರ, ಯಾಕಂದರೆ ಒಂದು ದೃಢೀಕರಣ ಪತ್ರವನ್ನು ತಹಶೀಲ್ದಾರಿಂದ ತಡ್ಕೊಬೇಕಾಗುತ್ತೆ. ಮೃತ ನೌಕರನ ಅವಲಂಬಿತ ಕುಟುಂಬದಲ್ಲಿ ಇತರೆ ಸದಸ್ಯರು ಈ ಹಿಂದೆ ಅನುಕಂಪ ನೌಕರ ಯಾರನ್ನ ಪಡೆದಿದ್ದಾರಾ, ಪಡೆದಿಲ್ವಾ ಅನ್ನೋದನ್ನು ಮೆನ್ಷನ್ ಮಾಡ್ತಾರೆ ಇಲ್ಲಿ. ಮೃತ ಅವಲಂಬಿತರ ಕುಟುಂಬದ ವಿವರ, ಯಾರ್ಯಾರು ಅವಲಂಬಿಸಿದ್ದಾರೆ, ಅವ್ರು ಎಷ್ಟು ಜನ ಇದ್ದಾರೆ ಅನ್ನೋದನ್ನ ಎಲ್ಲ ಡೀಟೇಲ್ಸು, ಅವ್ರ ವಿದ್ಯಾರ್ಹತೆ, ವೈವಾಹಿಕ ಸ್ಥಿತಿ, ಪ್ರಸ್ತುತ ಏನು ಉದ್ಯೋಗ ಮಾಡ್ತಿದ್ದಾರೆ ಎಲ್ಲವನ್ನು ಇಲ್ಲಿ ಮೆನ್ಷನ್ ಮಾಡಲೇಬೇಕಾಗುತ್ತೆ. ಮತ್ತು ಅರ್ಜಿದಾರ ಯಾರು ನನಗೆ ಹುದ್ದೆ ಬೇಕು ಅನುಕಂಪದ ಆಧಾರದ ಮೇಲೆ ಅಂತ ಹಾಕೊಂಡಿರ್ತಾರೆ, ಅವರ ಎತ್ತರ, ತೂಕ, ದೃಷ್ಟಿ, ಅಂದರೆ ಏನು ಫಿಸಿಕಲ್ ಫಿಟ್ನೆಸ್ ಸಂಬಂಧಪಟ್ಟಂಗೆ ಎಲ್ಲ ಡೀಟೇಲ್ಸನ್ನು ಎಲ್ಲ ಫಿಲಪ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ಭಾಳ ಇಂಪಾರ್ಟೆಂಟಾಗಿ ಒಂದು ಘೋಷಣೆ ಬೇರೆ ಹೊರಡಿಸ್ಬೇಕಾಗುತ್ತೆ. ನಾನು ಈ ಅರ್ಜಿ ನಮೂದಿಸಿರುವ ಮಾಹಿತಿ ಮತ್ತು ವಿವರಗಳು ಪೂರ್ಣ ಮತ್ತು ಸತ್ಯವಾಗಿರುತ್ತವೆಂದು ಘೋಷಿಸಿದ್ದೇನೆ. ಒಂದು ವೇಳೆ ನಾನು ನೀಡಿರುವ ಯಾವುದೇ ಮಾಹಿತಿ ಹಾಗೂ ವಿವರಗಳು ಸುಳ್ಳೆಂದು ಯಾವುದೇ ಹಂತದಲ್ಲಿ ಸಾಬೀತಾದಲ್ಲಿ ಅಥವಾ ದೋಷಪೂರಿತ ಎಂದು ಕಂಡುಬಂದಲ್ಲಿ ನನ್ನ ನೇಮಕಾತಿಯನ್ನು ರದ್ದುಗೊಳಿಸಬಹುದಾಗಿರುತ್ತದೆ. ನಾನು ಉದ್ಯಮ, ನಿಗಮ, ಮಂಡಳಿ, ಸಂಸ್ಥೆಯ ದರ್ಜೆ ಸಿ ಅಥವಾ ಡಿ ದರ್ಜೆ ಹುದ್ದೆಗಳ ಲಭ್ಯತೆಗೆ ಅನುಗುಣವಾಗಿ ನೇಮಕಾತಿ ಹೊಂದಲು ಒಪ್ಪಿರುತ್ತೇನೆ ಅಂತೇಳಿ ಒಂದು ಸೈನ್ ಮಾಡಿ ಇದು ಮಾಡಬೇಕಾಗುತ್ತೆ. ಇಷ್ಟು ಸರ್ಕಾರ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಅದ ಅಡಿಯಲ್ಲಿ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಕೆಲವೊಂದು ನಿಗಮ ಮಂಡಳಿಗಳು, ಉದ್ದಿಮೆಗಳು ಏನಿದ್ದಾವೆ, ಅಲ್ಲಿ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಹೇಗೆ ಮಾಡ್ಕೊಳ್ಬೇಕು ಅನ್ನೋದರ ಮಾರ್ಗಸೂಚಿಯನ್ನು ಸರ್ಕಾರ ತನ್ನ ನಡಾವಳಿಯಲ್ಲಿ ಪ್ರಕಟ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನಂತೂ ಖಂಡಿತ ಅಂದ್ಕೊಂಡಿರ್ತೀನಿ. ಈ ರೀತಿ ನಮ್ಮ ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸರ್ಕಾರದ ನಡವಳಿಕೆಗೆ ಸಂಬಂಧಂತೆ ನಮ್ಮ ಚಾನಲಲ್ಲಿ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀವಿ. ಮತ್ತೊಮ್ಮೆ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ. ನಾವು ಹಾಕ್ತಕ್ಕಂಥ ವಿಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನಲ್ಲಿ ಬಂದು ಬೀಳುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.